ಇವಳೆ, ಏ ಇವಳೆ, ಥೋ, ಈ ವಜ್ಜಿ ಎತ್ಲಾಗೋದ್ಲು ಏನಪ್ಪ ಅತ್ಲಾಗಿ. ಎಷ್ಟು ಸಲ ಕೂಗ್ ಕರೆದ್ರು ನೀ ಏನು ಆಚೆ ಕಡೆನೇ ಬರಂಗಿಲ್ಲ. ನನಗೆ ಬೇರೆ ಒತ್ತಾಗೋಯ್ತು. ಆ ಏನು ಮಾಡ್ತಿದ್ಯಾ? ಬಾರಿ ಇಲ್ಲ ಆಚೆ ಕಡೆ. ಇಲ್ಲ ಬಂದೇನೆ, ಒತ್ತಾಗೋಯ್ತು. ಏನ್ ಮಾಡ್ತಿದ್ಯಾ? ಬಾರಿ ಇಲ್ಲ ಆಚೆ ಕಡೆ. ಥೋ, ಎಷ್ಟು ಸಲ ಕೂಕಣದು ಏನಪ್ಪ ಅತ್ಲಾಗಿ.
ಯಾಕಜ್ಜ ಯಾಕಜ್ಜ ಯಾಕೆ ಏನಾಯ್ತು? ಆ ಏನು ಕೆಲಸ ಮಾಡೋದು ಬೇಡವಾ ನನ್ನ ಮನೆ ಒಳಕ್ಕೆ? ಬರ್ತೀಯಾ ಆಚೆ ಕಡೆಯಿಂದ ಕೂಕಂತಿರ್ತೀಯ ಒಂದೇ ಸುಮ್ಕೆ. ಆ ಹಾಲಾಗ್ ಬಂದಿದ್ದು ಸುಮ್ಕೆ ನಿನ್ ಪಾಡಿ ನೀನ್ ಅದೇನ್ ಕೆಲಸ ನೋಡ್ಕೊಳೋದಲ್ವಾ? ಆ ಬಂದ್ ಆಚೆ ಕಡೆ ನಿನ್ಕೊಂಡ್ಬಿಟ್ಟು ಇವಳೆ ಇವಳೆ ಅಂತ ಕೂಕೊಂತಿರ್ತೀಯ. ಆ ಒಂಚೂರು ಟೀಗಿ ಕಾಸು ಕೊಡ್ತೀನಿ, ಸುಮ್ಮ ಕೂಕ ಒಂದ್ ಗಳಿಗೆ.
ಥಾ, ಈ ವಜ್ಜಿ ನೋಡ, ಈ ವಜ್ಜಿ ಆಡೋದು ಅಲ್ ಕಡೆ. ಒಂದ್ರೇಟು ತಡಿಯೈ. ನಾನೇನು ನಿನ್ನ ಕೂಕೊಂಡಿದ್ದು ಏನು ಕೆಲಸ ಇದ್ದಲ್ಲೇ ಅಲ್ಲ. ನಾನೊಂದ್ರೇಟು ಪಕ್ಕದೂರಿಗೆ ಹೋಗಿ ಬರ್ತೀನಿ. ನನಗೇನು ಟೀಗಿ ಏನು ಕಾಸಕ್ಕೆ ಹೋಗ್ಬೇಡ, ಹೋಗು. ಹ್ಞೂ, ನಿನ್ನ ಕೆಲಸ ಏನಾಯ್ತು ಅದು ನೋಡ್ಕ. ಮತ್ತೆ ನಾನು ಬೈಕ್ ತಗೊಂಡು ಹೋಗಾದ್ಮೇಲೆ ಮತ್ತೆ ತಿರ್ಗಾ ನೀನು ಎತ್ಲಾಗೋಯ್ತಿ ವಜ್ಜ ಈಟತ್ತಾದ್ರೂ ಬರಲಿಲ್ಲ ಅಂತ ಮತ್ತೆ ಆ ಕಡೆ ಈ ಕಡೆ ನೀನು ದಿಗ್ಲಾಗಂಗೆ ಬೀಳ್ತೀಯಲ್ಲ, ಅದಕ್ಕೆ ಒಂದು ಮಾತು ಹೇಳೋಗನಂತ ಬಂದೆ ಆಟೆಯ. ಹ್ಞೂ, ಅದಕ್ಕೆ ಯಾಕೆ ಹಿಂಗೆ ರೇಗಾಡ್ತೀಯ? ಒಂದೇಟು ಸಮಾಧಾನದಿಂದ ನಿಧಾನಕ್ಕೆ ಕೇಳು. ಹ್ಞೂ.
ಪಕ್ಕದೂರಿಗೆ ಹೋಗ್ತೀಯ? ಇದಾಕಜ್ಜ ಪಕ್ಕದೂರಿಗೆ? ಆ ಅದೇ ಕತ್ಲಾಗ್ತಾ ಬಂದೈತೆ, ನೀನು ಕಣ್ ಬೇರೆ ನ್ಯಾವ ಕಾಣಿಸಲ್ಲ ಏನಿಲ್ಲ, ಬೈಕ್ ತಗೊಂಡು ಪಕ್ಕದೂರಿಗೆ ಹೋಗ್ತೀಯ ಅಂತೀಯ. ಮೊನ್ನೆ ಏನು ನಮ್ಮೂರು ಅವನು ನಿಂಗರಾಜಣ್ಣ ಬೈಕಲ್ಲಿ ಹಂಗೆ ಹೋಗ್ಬಿಟ್ಟು ಬಿದ್ದು ಬಂದೈತೆ. ಹ್ಮ್ ಕೈ ಕಾಲೆಲ್ಲ ಮುರ್ಕೊಂಬಂದೈತೆ. ತೀರಾ ನೀನ್ ಬೇರೆ ಕತ್ಲಾಗ ಟೈಮಲ್ಲಿ ನೀನು ಕಣ್ ಬೇರೆ ನ್ಯಾವ ಕಾಣಿಸಲ್ಲ ಏನಿಲ್ಲ, ಹೋಗಿ ಬಿದ್ಗಿದ್ ಬರೋದಕ್ಕ ಎತ್ತೆ ಎಲ್ಲೂ ಹೋಗ್ಬೇಡ. ಅದೇನ್ ಕೆಲ್ಸ ಇದ್ರು ನಾಳೆ ಬೆಳಿಗ್ಗೆ ಎದ್ದಡ್ಕೆಲ್ಲ ನೀನ್ ಹೋಗುವಂತೆ ಹಾಲಾಕ್ಬಿಟ್ಟು ಹ್ಞೂ ಅದೇನ್ ಕೆಲ್ಸ ಆಯ್ತು ನೋಡ್ಕೊ ಹೋಗ್ ಸುಮ್ಕೆ. ಓಹೋ, ಪಕ್ಕದೂರಿಗೆ ಹೋಗುತ್ತಂತೆ ಪಕ್ಕದೂರಿಗೆ. ನಡೆಯಜ ಒಳಗ್ ಸುಮ್ಕೆ.
ಹತ್ತರಿಕೆ ಈ ವಜ್ಜಿಯಿಂದ ಒಳ್ಳೆ ಕತೆ ಆಗೋಯ್ತಲ್ಲ ನನಗೆ. ಅಲ್ ಕಡೆ ನಾನಂಗಾರೆ ಕಣ್ ಕಾಣಿಸಲ್ವಾ ನನಗೆ? ಆ ನಿನ್ಕಿಂತ ಚೆನ್ನಾಗೇ ಕಾಣಿಸುತ್ತೆ. ಸುಮ್ಮ ಕೂಕ, ನಾನು ಒಬ್ನೇ ಹೋಗ್ತಿಲ್ಲ, ನಾನು ಶಂಕರಪ್ಪ ಇಬ್ರಾಳು ಹೋಗ್ತಿದ್ವಿ. ಅಲ್ಲಿ ನಾಳೆ ಬೆಳಿಗ್ಗೆ ಎದ್ದಡ್ಕೆಲೆ ನೀನು ಹೋಗೋದಕ್ಕೆ ನಮಗೆ ಪುರ್ಸೊತ್ತಿಲ್ಲ ಅಲ್ಲಿ. ಹ್ಞೂ, ಒಂದ್ರೇಟು ಕೆಲ್ಸಗಳು ಐತ್ ಕಡೆ. ಹ್ಞೂ, ಇಲ್ಲಿ ರಾಗಿ ಬೇರೆ ಕಟಾವು ಬಂದೈತೆ, ಎಲ್ಲ ರಾಗಿ ತೆನೆ ಎಲ್ಲ ಬಂದು ಒಣಗಿ ನಿಂತೈತೆ. ಮಳೆ ಒಂದ್ರೇಟು ಕಡಿಮೆ ಆಗಿರೋದಕ್ಕೂ ಅದಕ್ಕೂ ಇಲ್ಲಿ ಬೇರೆ ಕೆಲಸದವ್ರು ಬೇರೆ ಸಿಗ್ತಿಲ್ಲ. ಹ್ಞೂ, ಎಲ್ಲ ಊರವ್ರಿಗೆಲ್ಲ ಕೇಳಿದ್ರೆ ಒಂದ್ ಸ್ವಲ್ಪ ರಾಗಿ ತೆನೆ ಕೊಯ್ಯೋದಕ್ಕೆ ಬರ್ರಪ್ಪ ಅಂತ ಕರೆದ್ರೆ ಎಲ್ಲಾರು ಮುಂದ್ವಾರ ಬರ್ತೀನಿ, ಆಚೆ ವಾರ ಬರ್ತೀವಿ, ಇನ್ನೂ ಒಂದು ಮೂರ್ನಾಲ್ಕು ದಿವಸ ಬಿಟ್ಕೊಂಡ್ ಬರ್ತೀವಿ ಅಂತ ಹೇಳ್ತಿದಾರೆ. ಏನ್ ಮಾಡ್ತೀಯ ಹೇಳು? ಕೆಲಸದವ್ರೆ ಸಿಗ್ತಿಲ್ಲ, ಕೂಲಿ ಆಳುಗಳು. ಅದಕ್ಕೆ ಪಕ್ಕದೂರಿಗೆ ಒಂದ್ರಿಟ್ಟು ಹೋಗ್ಬಿಟ್ಟು ಪಕ್ಕದೂರಲ್ಲಿ ಸಿಗ್ತಾರಂತೆ. ಹ್ಞೂ, ಹೋಗ್ಬಿಟ್ಟು ಯಾರು ಬರ್ತಾರೆ ಕರೆದು ಬರೋಣಂತ. ಹ್ಞೂ, ಬಂದ್ರೆ ಅತ್ಲಾಗಿ ನಾಳೆ ನಾಡ್ದ್ರಲ್ಲಿ ಅತ್ಲಾಗಿ ರಾಗಿ ತೆನೆ ಕುಯ್ಸ್ಬಿಡೋಣಂತ. ಆ
ಕಡೆಜ ಅಲ್ಲೇ ರಾಗಿ ಕುಯ್ಲಿಕ್ ಬಂದವ ಅಲೆ. ಹಾ ಅದೇ ಮೊನ್ನೆ ಇನ್ನೂ ಹೋಗಿದ್ದು ನಾವು ಒಂದು ವಾರ ಹತ್ತು ದಿವಸದ ಹಿಂದ್ಗಡೆ, ಇನ್ನೂ ಹಸ್ರುಗಳನ್ನೇ ಇದ್ದು ಅಲ್ಲೇ ತೆನೆ ಎಲ್ಲ ಒಣಗವನ್ನು ಕರೆಕ್ಟಾಗಿ ನೋಡ್ದು ನೋಡ್ಲಿಲ್ವೋ ಹೇಳು ಮ್ಯಾಕ್ ನೀನು. ಹ್ಞೂ
ಎಲ್ಲ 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 ನೋಡ್ದೇನೆ ಇವಳು ಮಾತಾಡೋದು, ಪರವಾಗಿಲ್ಲ ಕಣೆ ನೀನು ಒಂದ್ರಿಟು. ಹಂಗಾರೆ ನನಗೆ ಏನು ಗೊತ್ತಾಗಲ್ಲ ಅನ್ಕೊಂಡಿದ್ಯಾ ನೀನು? ಆ ಅಬ್ಬ ಅಬ್ಬ, ನೆನ ಮೊನ್ನೆಯಿಂದ ಆರಂಭ ಮಾಡ್ತೀರಂಗೆ ಹೇಳ್ತೀಯಲ್ಲ ನನಗೆ ನೀನು. ಆ ನನಗೆ ಗೊತ್ತೈತೆ, ರಾಗಿ ತೆನೆ ಎಲ್ಲ ಯಾವಾಗ ಕುಯ್ಸ್ಬೇಕು, ಎಲ್ಲ ಕುಯ್ಲು ಯಾವಾಗ ಮಾಡಿಸ್ಬೇಕು, ಏನೇನು ಯಾವಾಗ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತೈತೆ. ನಾನು ನಿನ್ನಿಂದ ಏನು ಕೇಳಂಗಿಲ್ಲ, ಸುಮ್ಕಿರು. ಹ್ಞೂ, ನೀನು ಅದು ಯಾಕೆ ಹಿಂಗೆ ಆಡ್ತೀಯ? ಹಾಂ, ಇಲ್ಲ ಅಂದ್ರೆ ನಾನೇನು ಹೋಗಲ್ಲ ಎಲ್ಲೋ ಬೇಕಾದ್ರೆ. ಇವಾಗ ಊರಲ್ಲಿ ಯಾರಾದ್ರೂ ತೆನೆ ಕುಯ್ಯಕ್ಕೆ ಯಾರಾದ್ರೂ ಬರ್ತಾರೆ, ಕರ್ಕೊಂಬರ್ತೀಯ ಹೋಗಿ ನೋಡು. ಕರ್ಕೊಂಬರ್ತೀನಂದ್ರೆ ಬೇಕಾದ್ರೆ ನಾನು ಆರಾಮಾಗಿ ಇದ್ಬಿಡ್ತೀನಿ. ಹೆಂಗ ನನಗೂ ಬೇಕಾಗಿರೋದು ಅದೇ. ನನಗೂ ಅತ್ಲಾಗ ಬೆಳಿಗ್ಗೆಯಿಂದ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಹ್ಞೂ ನೋಡು, ಯಾರು ಬಂದ್ರೆ ಒಂದ ಒಂದ ಏಳೆಂಟು ಜನ ನೋಡು, ಇದ್ರೆ ಬೇಕಾದ್ರೆ ಕರ್ಕೊಂಡು ಹೋಗ್ಬಿಟ್ಟು ರಾಗಿ ತೆನೆ ನಾಳೆನೇ ಕುಯ್ಸ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ. ಹ್ಞೂ,
ನಜ ನೋಡ್ದೆ ನಜ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಈಟತ್ತರ್ಗೂ ಇದ್ಬಿಟ್ಟು ಇವಾಗ ಬಂದ್ಬಿಟ್ಟು ನನಗೆ ರಾಗಿ ತೆನೆ ಕುಯ್ಯೋರ್ಗೆ ಕೆಲಸವ್ರಿಗೆ ಕರ್ಕೊಂಬ ಅಂತ ಹೇಳಿದ್ರೆ ಎತ್ಲಾಗಿಂದ ಕರ್ಕೊಂಬರೋಣ? ಓ ಏನು ಆ, ತಮಾಷೆ ಅನ್ಕೊಂಡಿದ್ಯಾ ಅವ್ರಿಗೆಲ್ಲ ಕರ್ಕೊಂಬರಕ್ಕೆ? ಹ್ಮ್ ಒಂದ್ ವಾರದ ಮುಂಚೆ ಹೋಗಿ ಹೇಳಿದ್ರು ಅವ್ರೇನ್ ಬರಗಿರಲ್ಲ. ಹ್ಮ್ ಇವಾಗ ಎಲ್ಲಾರು ರಾಗಿ ತೆನೆ ಕುಯ್ಸೋರೆ. ಮಳೆ ಒಂದಿಟ್ಟು ಕಡಿಮೆ ಆಗಿರೋದಕ್ಕೂ ಅದಕ್ಕೂ ಆ, ತಿರ್ಗಾ ಮಳೆ ಗಿಳೆ ಬಂದತು ಅಂತ ಎಲ್ಲಾರು ಬಿರ್ಬಿರ್ನೆ ಬಿರ್ಬಿರ್ನೆ ಕೆಲಸವ್ರಿಗೆಲ್ಲ ಕೂಲಿಯವ್ರಿಗೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ತೆನೆ ಕುಯ್ಸ್ತಿರ್ತಾರೆ. ಹ್ಮ್ ತಕ್ಷಣ ಯಾರು ಸಿಗಲ್ಲ ಕಣ, ಸುಮ್ನಿರು. ನಾನ್ ಎತ್ಲಾಗಿಂದ ಹೋಗಿ ಕರ್ಕೊಂಬರೋಣ? ಇವಾಗ ಬಂದ್ಬಿಟ್ಟು ನೀನು ಪುಸ್ತಕನೇ ಹೇಳ್ಬಿಟ್ರೆ ನೀನೇ ಹೇಳು.
ಈ ಕಡೆ ನಾನು ನಿನ್ಗೊಂದು ರೇಟು ಹೇಳ್ತಿರೋದು, ನೀನು ಒಂದು ರೇಟು ನನ್ನ ಕಷ್ಟನೂ ಅರ್ಥ ಮಾಡ್ಕ. ಇಲ್ಲ ನೀನು ಹೇಳಿದ್ ಮಾಡು, ಇಲ್ಲ ಅಂದ್ರೆ ನನ್ಗಾದ್ರೂ ಆ ಕೆಲಸ ಮಾಡೋದು ಬಿಡು. ಹ್ಞೂ, ಅದನ್ನ ಬಿಟ್ಬಿಟ್ಟು ನೀನು ಕತ್ಲಾಗುತ್ತೆ, ನಿನ್ ಕಣ್ ಕಾಣಿಸಲ್ಲ, ಅಲ್ಲಿ ಇಲ್ಲಿ ಅಲ್ಲೋಗ್ಬೇಡ ಇಲ್ಲೋಗ್ಬೇಡ ಅಂತ ಹೇಳಿದ್ರೆ ಮತ್ತೆ ರಾಗಿ ತೆನೆ ಕುಯ್ಸೋದ್ ಬೇಡವಾ? ಹಾಂ, ಕೈಗೆ ಬಂದಿತ್ತು ಬಾಯಿಗೆ ಬರೋ ಬರಲ್ಲ ಅಂತ ನೋಡು, ಗಾದಿ ಹೇಳ್ತಾರೆ ನೋಡು, ಹಂಗೆ ಮಾಡ್ಕೊಂಡು ಕೂತ್ಕೊಂಡ ನೀನೆ. ಹಾಂ, ತಿರ್ಗಾ ಮಳೆ ಗಿಳೆ ಬಂದ್ಬಿಟ್ರೆ ಅದು ಎಲ್ಲದನ್ನು ರಾಗಿತೆ ಎಲ್ಲ ಉದುರು ಹೋಗ್ಬಿಡುತ್ತೆ ಕಣೆ, ಏನೂ ಸಿಗಲ್ಲ. ಮತ್ತೆ ಇಷ್ಟು ದಿವಸ ಕಷ್ಟಪಟ್ಟಿದ್ದು ಯಾವುದಕ್ಕೂ ಪ್ರಯೋಜನ ಇಲ್ಲ, ಮತ್ತೆ ಹಂಗಾಗ್ಬಿಡುತ್ತೆ ನೋಡು. ಹ್ಞೂ, ಒಂದೇಟು ಸಮಾಧಾನದಿಂದ ಇರು. ನನಗೆ ಪುರ್ಸತ್ ಎಲ್ಲಿ ಸಿಗುತ್ತೆ ಹೇಳು? ನಾಳೆ ಬೆಳಿಗ್ಗೆ ಎದ್ದಡ್ಕೆಲ್ಲ ನೀನು ಹೋಗಿ ಬರೋದಕ್ಕೆ ನೀನೇ ಹೇಳಮ್ಮ. ಹಾಂ, ಹಾಲು ಕರಿಬೇಕು, ಹಾಲು ಹಾಕಿ ಬರಬೇಕು, ತಿರ್ಗಾ ಹೋಗ್ಬಿಟ್ಟು ಹಸ್ಗಳಿಗೆ ಮೇವು ಕುಯ್ಕೊಂಬರ್ಬೇಕು. ಹಾಂ, ಅಲ್ಲಿ ಹೊಲತ್ತಾವೆಲ್ಲ ಹೋಗೋದು ಬೇಡದ, ಏನು ಕೆಲಸ ಮಾಡೋದು ಬೇಡವಾ ನಾನು ಹಂಗಾರೆ? ಹಾಂ, ತಿಂಡಿಗೆ ಯಾವಾಗ ತಿನ್ನನ? ಮನೆ ಕೆಲಸಗಳು ಅದು ಇದು ಏನು ಕಡಿಮೆ ಇರ್ತವೇನೆ? ಹಾಂ, ಮಾತಾಡೋ ನೋಡು ನೀನು ಹೆಂಗ್ ಮಾತಾಡ್ತೀಯ ಅಂತ ಇನ್ ನೋಡಲ್ಲ, ಮುಂದೆ ಯೋಚನೆ ಮಾಡಲ್ಲ, ಸುಮ್ಕೆ ಮಾತಾಡ್ತಿರ್ತೀಯ ನೀನು ಪಾಡಿಗೆ ನೀನು.
ಹೇಳಜ ಈಗಳಜ ಒಂದ್ರಿಟ್ಟು ಹೇಳೋದು ಒಂದ್ರಿಟ್ಟು ಅರ್ಥ ಮಾಡ್ಕ. ಸುಮ್ಕೆ ನನ್ ಮೇಲೆ ರೇಗಾಡಕ್ ಬರ್ಬೇಡ ನೀನು. ಹ್ಮ್ ಅದೇ ಒತ್ತಾಗೈತೆ, ಕತ್ಲೆ ಆಗ್ಬಿಡುತ್ತೆ. ಇತ್ಲಾಗಿಂದ ಹೋಗಿ ಅತ್ಲಾಗಿಂದ ಬರೋಷ್ಟ್ರಲ್ಲಿ ಕತ್ಲೆ ಆಗ್ಬಿಡುತ್ತೆ. ಕತ್ಲೆಲೆಲ್ಲ ನೀನು ಬೈಕು ಗಾಡಿ ಎಲ್ಲ ಓಡ್ಸೋದು ಒಳ್ಳೇದಲ್ಲ ಕಣಜು. ವಯಸ್ಸಾಗೈತೆ ನಿನ್ಗೆ, ಅರ್ಥ ಮಾಡ್ಕ. ಕಣ್ಣೆಲ್ಲ ಮಬ್ಬಾಗಂಗ ಆಗಿರುತ್ತೆ, ಮಂಜ್ ಮಂಜ ಕಾಣಿಸುತ್ತೆ. ಹ್ಮ್ ಹೆಚ್ಚು ಕಮ್ಮಿ ಏನಾರ ಆದ್ರೆ ಯಾರು ಹೊಣೆ ಆಗ್ತಾರೆ ಹೇಳು? ಒಂದ್ರೇಟು ಅರ್ಥ ಮಾಡ್ಕೊಂಡು ಸಮಾಧಾನದಿಂದ ಕೇಳೋದು ಹೇಳು ಕೇಳು. ಹ್ಮ್ ಆ ನೀನ್ ಪಕ್ಕದೂರಿಗೆ ಹೋದ್ರೂ ನಿನ್ಗೆ ಅಷ್ಟೊಂದ್ ಜನ ಯಾರು ಪರಿಚಯ ಇಲ್ಲ ಅಷ್ಟೇನು. ಹ್ಮ್ ಇವ್ ನಮ್ ಕುಮಾರಣ್ಣ ಅಂದ್ರೆ ಅಲ್ಲೆಲ್ಲ ಉಕ್ಕೆ ಹೊಡಿಯಕ್ಕೆಲ್ಲ ಹೋಗ್ತಾನೆ ಜಾಸ್ತಿ. ಆ ರೋಟ್ರಿ ಎಲ್ಲ ತಗೊಂಡು ಉಕ್ಕೆ ಹೊಡಿಯಕ್ಕೆಲ್ಲ ಹೋಗ್ತಾನೆ ನೋಡು, ಹಂಗಾಗಿ ಎಲ್ಲಾರು ಪರಿಚಯ ಇದಾರೆ. ಅವ್ನ್ ಪಕ್ಕದೂರು ಹೋದ್ಸಲಿ ಬಂದಿದ್ದಲ್ಲ ಇದು ರಾಗಿ ತೆನೆ ಕುಯ್ಯೋದಕ್ಕೆ ಆ ಚಂದ್ರಪ್ಪ, ಹ್ಞೂ ಒಂದು ಏಳೆಂಟು ಜನ ಕರ್ಕೊಂಡು ಅವನೇ ಬೇಕಾದ್ರೆ ಬರ್ತಾನೆ. ಕುಮಾರಣ್ಣಂಗಂದ್ರೆ ಅವ್ನ ಪರಿಚಯ ಭಾಳ ಪರಿಚಯ, ವಿಶ್ವಾಸ ಅವ್ರದ್ದೆಲ್ಲ. ಅವ್ರ ತೋಟಕ್ಕೆಲ್ಲ ಉಕ್ಕೆ ಹೊಡಿಯೋಕ್ಕೆಲ್ಲ ಇವ್ನು ನಮ್ಮ ಪಾಪನಿಗೆ ಕರೆಯೋದು. ಹಂಗಾಗಿ ಅವನೊಂದು ಮಾತು ಹೇಳಿದ್ರೆ ಅವ್ನು ಬರ್ತಾನೆ, ಇಂಥ ದಿವಸ ಬರ್ತೀನಂತ ಹೇಳ್ತಾನೆ. ಬೇಕಾದ್ರೆ ಅವನಿಗೆ ಹೋಗಿ ಕುಮಾರಣ್ಣಂಗೆ ಕಳ್ಸಿದ್ರೆ ಆಗುತ್ತೆ. ನೀನೊಂದ್ರೇಟು ಸಮಾಧಾನದಿಂದ ಇರು, ನೀನ್ ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದೀಯ?
ಕಡೆ ಹಂಗಾರೆ ನನಗೆ ಪಕ್ಕದೂರಲ್ಲಿ ಯಾರು ಪರಿಚಯ ಇಲ್ಲ ಅನ್ನು. ಅಬ್ಬಾ ಅಬ್ಬಾ ಅಬ್ಬಾ, ಇವನ್ ಮಗಂಗೆ ಮಾತ್ರ ಪರಿಚಯ ಇರೋರು. ಓಹೋ, ನನ್ಗೆ ಯಾರು ಪರಿಚಯನೇ ಇಲ್ಲ ಹಂಗಾರೆ, ನನ್ಗೆ ಯಾರು ಜನಗಳಿಗೆ ಗೊತ್ತಿಲ್ಲ ಅನ್ನಂಗೆ ಮಾತಾಡ್ತೀಯಲ್ಲ ನೀನು, ಲೆಕ್ಕ ಹಾಕು. ಅಬ್ಬಾ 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 ಅಬ್ಬಾ, ಪರವಾಗಿಲ್ಲ ಕಣೆ ನೀನು ಅಂದ್ರಿಟು. ಸರಿ ಕಣಮ್ಮ ಆಯ್ತು. ಹ್ಞೂ, ನಿನ್ನ ಮಾತು ಕೇಳ್ಕೊಂಡು ಕೂತ್ಕೊಂಡ್ಬಿಟ್ರೆ ಆಗಲ್ಲ ಕಣೆ. ಅವ್ನು ಕುಮಾರಣ್ಣ ಅವನು ಇನ್ನು ಎಲ್ಲೋಗಿದಾನೋ ಏನೋ ಗೊತ್ತಿಲ್ಲ, ಅವನು ಏಟೋತಿಗೆ ಬರ್ತಾನೋ ನಿನಗೆ ಗೊತ್ತಾಗಲ್ಲ ಕಣೆ. ಸುಮ್ಮನೆ ಆ ಚಂದ್ರಪ್ಪ ಅಂತ ಹೇಳಿದೆ ತಾನೆ, ನಾನೇ ಹೋಗಿ ಹೇಳ್ಬರ್ತೀನಿ ಅವನಿಗೇನೆ, ಸುಮ್ಕಿರು, ಅವನೇ ಪರವಾಗಿಲ್ಲ. ನಾನು ಅವನ ಮಂತವಳೇ ಹೋಗ್ತಿದ್ದು, ನೀನು ಹೇಳೋದಕ್ಕಿಂತ ಮುಂಚೆನೇ ನೀನು. ಹ್ಞೂ ಹೋಗ್ತೀನಿ ಕಡೆ ಸುಮ್ಮನಿರು, ಅವನಿಗೆ ಹೇಳ್ಬರ್ತೀನಿ ನಾನೇ.
ಏ ಸುಮ್ಮ ಹೋಗ ಜಾತ್ಲಾಗಿ, ಏನಾರ ಮಾಡ್ಕ ಅತ್ಲಾಗಿ, ನನ್ ತಲೆ ತಿನ್ನಕ್ ಬರ್ಬೇಡ ನೀನು. ಹ್ಞೂ ಅಲ್ಲ ಕಣಜ, ನೀನು ನನ್ನ ಮಾತು ಕೇಳಲ್ಲ ಅಂದ್ಮೇಲೆ ನೀನು ನನಗೆ ಯಾಕೆ ಕೇಳಕ್ ಬರ್ಬೇಕಿತ್ತು? ನಿನ್ ಪಾಡಿಗೆ ನೀನು ಹೋಗು, ಏನಾರ ಮಾಡ್ಕ. ಹ್ಞೂ ಎಲ್ಲಾದ್ರೂ ಹೋಗ್ಬಾ ಹೋಗು, ನನಗೇನು ಹೇಳಕ್ ಗೀಳಕ್ ಬರಕ್ ಹೋಗ್ಬೇಡ ನೀನು. ಹ್ಞೂ
ನಾನು ಹೇಳೋದೊಂದ್ರಿಟು ಸಮಾಧಾನದಿಂದ ಕೇಳಿಲ್ಲಿ. ಹ್ಞೂ, ನನಗೂ ಸದ್ಯ ಹೆಂಗ ಅವ್ನು ಕುಮಾರಣ್ಣಂಗೆ ಕಳ್ಸೋಣ ಅನ್ಕಂಡೆ ನಾನು ಬಂದಿದ್ದು. ಏನು ಮಾಡ್ತೀಯ ಹೇಳು. ಆ ಹುಡ್ಗನು ಬೆಳಗ್ಗೆಯಿಂದ ಕೆಲಸ ಮಾಡಕ್ಕೆ ಹೋಗ್ತಾನೆ, ಬೆಳಿಗ್ಗೆ ಎದ್ದಡ್ಕಲೇನೆ ಆರು ಗಂಟೆ ಕಡೆ ಅವ್ನು ಟ್ಯಾಕ್ಟ್ರಿ ಹಾಕೊಂಡು ಹೋಗಿದ್ದು, ಇವಾಗ ಆರು ಗಂಟೆಗೆ ಬಂದ ಸಂಜೆ ಕಡೆಯಿಂದ. ಹ್ಞೂ, ಬೆಳಗ್ಗೆಯಿಂದಾನು ಅವನಿಗೂ ಉಕ್ಕೆ ಹೊಡೆದು ಹೊಡೆದು ಮೈ ಕೈ ಎಲ್ಲ ನೋವು ಬಂದಂಗಿರ ಆಗಿರುತ್ತೆ. ಪಾಪ ಬಂದು ಒಂದು ಗಳಿಗೆ ಸುಧಾರಿಸ್ಕೊಳೋಣ ಇರುತ್ತೆ ಅವನಿಗೂ. ನಾವು ತಿರ್ಗಾ ಅವನಿಗೆ ಪಕ್ಕದೂರಿಗೆ ಹೋಗ್ಬಿಟ್ಟು ರಾಗಿ ತೆನೆ ಕುಯ್ಯೋದಕ್ಕೆ ಕೆಲಸದವ್ರಿಗೆ ಹೇಳ್ಬಾ ಹೋಗಪ್ಪ, ಕೂಲಿಯವ್ರಿಗೆ ಹೇಳ್ಬಾ ಅಂತ ಕಳ್ಸಿರೆ ಅವನಿಗೆ ಮನ್ಸಿಗೆ ಏನಾಗ್ಬೇಡ ಹೇಳು, ಹೇಳ್ಕಣಲ್ಲ. ಆದ್ರೂ ಮನ್ಸಲ್ಲಿ ಒಂದ್ ಗಳಿಗೆ ಸುಧಾರಿಸ್ಕೊಳಣ ಅಂತ ಬಂದೆ, ನೋಡಿದ್ರೆ ನಮ್ಮ ಅಪ್ಪ ಯಾಕೆ ಕಳಿಸ್ತು ಇವಾಗ, ಥೋ ಹೋಗತ್ಲಾಗಿ ಅಂತ ಏನೋ ಒಂಥರ ಮನ್ಸಿಗೆ ಅವನಿಗೂ ಅನ್ಸುತ್ತೆ. ಹ್ಞೂ, ಹೇಳ್ಕಣಲ್ಲ ಪಾಪ ಮಕ್ಕಳು, ನಾವೇ ಅರ್ಥ ಮಾಡ್ಕೋಬೇಕಲ್ವೇನೆ, ಏನು ಮಾಡ್ತೀಯ? ಆ ಅದಕ್ಕೆ ಹೇಳ್ತಿರೋದು ಸಮಾಧಾನದಿಂದ ಕೇಳು. ನನಗೇನೋ ಸುಮ್ ಸುಮ್ಕೆನೇ ಅಲ್ಲಿ ಇಲ್ಲಿ ತಿರ್ಗಾಡಕ್ಕೆ ತಿಕ್ಲೇನೆ ನನಗೆ. ಆ ನಿನಗೂ ನೀನು ಅರ್ಥ ಮಾಡ್ಕೊಳೋದು ಇಲ್ವಲ್ಲೇ, ಸುಮ್ಕೆ ಕೋಪ ಮಾಡ್ಕೊಳ್ತೀಯ? ಆ
ನೀನ್ ಹೇಳೋದ್ರಲ್ಲೂ ಮಾತ್ರ ನಿಜ ಐತೆ, ನಾನು ಏನು ಯೋಚನೆ ಮಾಡ್ಲಿಲ್ಲ ಈಗಳಜ್ಜ. ಆದ್ರೂ ಮಾತ್ರ ಬೈಕಲ್ಲಿ ಹೋಗ್ ಬರೋದು, ಹೋಗ್ಬಾ ಹೋಗು. ಇನ್ನೇನು ರಾಗಿ ಬೇರೆ ತೆನೆ ಬೇರೆ ಬಂದು ಇನ್ನೇನು ಒಣಗಕ್ ಬಂದಿದಾವಂತ ಹೇಳ್ತೀಯ, ತಿರ್ಗಾ ಮಳೆಗೆಲ್ಲ ಶುರು ಆದ್ರೆ ಏನ್ ಮಾಡೋದು ಮತ್ತೆ? ಯಾಕ ಯಾಕ ಇವತ್ತು ಮಧ್ಯಾಹ್ನದಿಂದ ತಿರ್ಗಾ ಯಾಕ ಮೋಡ ಆಗಂಗ್ ಬೇರೆ ಆಗ್ತೈತೆ. ಹಾ ಏ ಒಳ್ಳೆ ಕತೆ ಆಗೋಯ್ತಲ್ಲ. ಹೋಗ್ಬಾ ಹೋಗು, ಆದ್ರೆ ಮಾತ್ರ ಜೋಪಾನಾಗ ಹೋಗ್ ಜೋಪಾನಾಗ ಬರ್ಬೇಕು ಮತ್ತೆ. ಹ್ಞೂ ನೀನು ಮತ್ತೆ ನೀನು ಬೈಕ್ ಓಡಿಸ್ತಾ ಓಡಿಸ್ತಾ ಮಾತಾಡ್ಕೊಂಡು ಸುಮ್ಕೆ ಹರಟೆ ಹೊಡ್ಕೊಂಡು ಬರೋದು ಅದೆಲ್ಲ ಮಾಡಬಾರ್ದು. ರಪ್ಪನೋಗಿ ರಪ್ಪನ ಬಂದ್ಬಿಡ್ಬೇಕು, ಗಂಟೆ ಗಟ್ಲೆ ಮಾಡಬಾರ್ದು ಮತ್ತೆ, ಸರಿನಾ? ಆ
ಸರಿ ಆಯಿತು, ನಾನು ಹೋಗಿ ಬರ್ತೀನಿ. ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀನಿ ರಪ್ಪನೋಗಿ. ಜಾಸ್ತಿ ಗಂಟುಗಟ್ಲೆ ಏನು ಮಾಡ್ಕೊಂಡಲ್ಲೇ ನೀರಲ್ಲ ನಾನು. ಕತ್ಲಾಗಕ್ಕಿಂತ ಮುಂಚೆನೇ ಬೇಗನೆ ಬಂದ್ಬಿಡ್ತೀನಿ. ಅದಕ್ಕೆ ಅಲ್ವಾ ಬೇಗ ಇವತ್ತು ಹಸ್ಗಳೆಲ್ಲ ಬಿಟ್ಕೊಂಬಂದು ಹಾಲು ಕರೆದು ಹಾಲಾಕ್ ಬಂದಿರೋದು. ಹ್ಞೂ ಈಗ ರಪ್ಪನ ಹೋಗ್ಬಿಡ್ತೀವಿ, ಶಂಕರಪ್ಪನೂ ನಾನು ಇಬ್ರಾಳು ಹೋಗಿ ಬರ್ತೀವಿ, ನೀನು ಆರಾಮಾಗಿರು. ಹಂಗೆ ಆ ಪಾಪಂಗೆ ಚುರ್ಮುರಿ ಕಟ್ಟಿಸ್ಕೊಂಬಂದಿದ್ದೀನಿ, ಒಂದು ಕವರಲ್ಲಿ ಇಟ್ಟಿದ್ದೀನಿ. ಆಮೇಕಿಂದ ಅವನು ಆಟ ಮಾಡ್ತಾನಂತಾನೆ, ಅವನಿಗೊಂದು ರೇಟು ಕೊಟ್ಬಿಡು, ಒಂದು ತಟ್ಟೆಗೆ ಹಾಕ್ಕೊಡು, ತಿಂತಾನ ಆಮೇಕಿಂದ, ಸರಿನಾ?
ಏ ಆಯ್ತು, ಆಮೇಕಿಂದ ತಟ್ಟೆಗೆ ಹಾಕೊಡ್ತೀನಿ. ಅಲ್ ಕಣಂಜ, ನಿನಗೇನು ನಿನಗೆ ಆ ಹುಡುಗಂಗೆ ಏನಾದ್ರೂ ಮನೆದೇ ಏನಾದ್ರೂ ಹೊಟ್ಟೆ ತುಂಬಾ ಊಟ ಗೀಟ ಮಾಡ್ಸೋಣಂತ ಇದ್ರೆ ಅದು ಇದು ತಗೊಂಬಂದ್ ಕೊಟ್ಟು ಕೊಟ್ಟು ನೀನು ಇಲ್ದವೆಲ್ಲ ರೂಢಿ ಮಾಡಿಸ್ತೀಯಪ್ಪ ಅತ್ಲಾಗಿ. ಹ್ಞೂ, ಬರೀ ಹೊರಗಡೆದೇ ತಿನ್ನೋದು ಕಲ್ತ್ಬಿಟ್ಟಿದ್ದಾನ ಆ ಹುಡುಗ ಅಂತೂ. ಹ್ಞೂ, ಇನ್ನೇನು ಮನೆದು ಮುದ್ದೆ ರೊಟ್ಟಿ ಅನ್ನ ಸಾಂಬಾರು ಊಟ ಮಾಡೋಣ ಅನ್ನಂಗಿಲ್ಲ ಅವನು. ಹ್ಞೂ
ಇರ್ಲಿ ಹೋಗೆ, ಮಕ್ಕಳಲ್ವೇನೆ. ಹ್ಞೂ ಏನೋ ಆಸೆ ಕೇಳ್ತಾನಪ್ಪ. ನಾನು ಹಾಲಾಕಕ್ಕೆ ಬರ್ತಿರ್ಬೇಕಾದ್ರೆ ಅತ್ಲಾಗಿಂದ ಸ್ಕೂಲಿಂದ ಬರ್ತಿದ್ದ ಅವನು. ತಾತ ತಾತ ನನಗೆ ಚರ್ಮುರಿ ತಗೊಂಬರ್ ತಾತ, ತಿನ್ಬೇಕನ್ನಿಸ್ತೈತೆ ಅಂತ ಹೇಳ್ದ ಅವನು. ಅದಕ್ಕೆ ಇನ್ನೇನು ಮೊಮ್ಮಗ ಬಾಯಿ ಬಿಟ್ಟೆ ಕೇಳ್ಬಿಟ್ಟಿದ್ದಾನೆ. ಇವಾಗ ಹಂಗೆ ಬರಿಗೈಲಿ ಬರೋಕ್ಕಾಗುತ್ತೇನೆ ನೀನೇ ಹೇಳೆ. ಅದಕ್ಕತ್ಲಾಗಿ ತಗೊಂಬಂದು ಕೊಟ್ಟೆ ಒಂದು ಹತ್ತು ರೂಪಾಯಿಂದ ಹಾಕು. ಅದು ಜಾಸ್ತಿ ಅಂತ ತಗೊಂಬಂದಿಲ್ಲ, ಒಂದು ಹತ್ತು ರೂಪಾಯಿ ತಗೊಂಬಂದಿದ್ದೀನಿ ಆಟೆ. ಒಂದು ಹತ್ತು ರೂಪಾಯಿನ ಬೋಂಡ, ಒಂದು ಹತ್ತು ರೂಪಾಯಿನ ಚುರುಮುರಿ. ಹ್ಞೂ ಆಟೆ ತಿನ್ಲಿ ಬಿಡು. ಹ್ಞೂ ತಟ್ಟೆಗೆ ಹಾಕ್ಕೊಡು, ಮೆತ್ಗಾದತ್ತು ಮತ್ತೆ. ಏನಮ್ಮ ಅಪ್ಪಯ್ಯ ಎಲ್ಲ ಹೋಗ್ತಿರಂಗೈತೆ, ಎಲ್ಲಪ್ಪ ಹೋಗ್ತಿರೋದು? ಆ ಎಲ್ಲೂ ಇಲ್ಕಳ್ಳಪ್ಪ ಪಲೈ, ಇಲ್ಲೇ ಪಕ್ತೂರಿಗೆ ಹೋಗ್ತಿದ್ದೀನಿ ಕಣೋ ಒಂದ್ರಿಟು. ಹ್ಞೂ ಕೆಲಸ ಐತೆ. ಅವನು ಪಕ್ತೂರಿ ಅವ್ನು ಚಂದ್ರಣ್ಣ ಇದ ನೋಡು, ಅವನ್ ಹೋಗ್ತಿದ್ದೀನಿ. ಚಂದ್ರಣ್ಣನ ಹತ್ರ ಏನಪ್ಪ ಇವಾಗ ಯಾಕಪ್ಪ ಆಯಪ್ಪನ ಹತ್ರ? ಆ ಏನ್ ಇಲ್ಕಳ್ಳಪ್ಪ ಪಲೈ, ಇವಾಗ ಯಾಕಂತ ಕೇಳ್ತೀಯಲ್ಲ ಮಗ. ಆ ಹೊಲ್ತಾ ಹೋಗಿದ್ಯಾ ನೀನು? ಹೊಲ್ತಾ ಹೋಗ್ಬಿಟ್ಟು ರಾಗಿ ಹೊಲ ಎಲ್ಲ ನೋಡಿ ಬಂದಿದ್ದೇನೋ, ರಾಗಿ ಎಲ್ಲ ನೋಡಿದ್ಯೇನೋ? ಅಲ್ಲೇ ರಾಗಿ ಎಲ್ಲ ತೆನೆ ಎಲ್ಲ ಒಣಗ್ಬಿಟ್ಟು ಇನ್ನೇನೋ ಕುಯ್ಲಿಗೆ ಬಂದೈತೆ ಕಟಾವಿಗೆ. ನಾವು ನೋಡಿರೋ ನಾವು ಯಾರು ನೋಡ್ದಂಗೆ ಆರಾಮಾಗಿ ಅತ್ಲಾಗಿಂದ ಇತ್ಲಾಗ ಇತ್ಲಾಗಿಂದ ಅತ್ಲಾಗ ತಿರ್ಗಾಡ್ಕೊಂಡು ಆರಾಮಾಗಿದ್ದೀವಿ. ತಿರ್ಗಾ ಮಳೆ ಗಿಳೆ ಬಂದು ಎಲ್ಲ ಊರವರೆಲ್ಲಾನು ಅಲ್ಲೇ ಎಲ್ಲ ರಾಗಿ ತೆನೆ ಎಲ್ಲ ಕುಯ್ಲು ಮಾಡಿಸಿ ಎಲ್ಲ ರೆಡಿ ಮಾಡಿಸಿದ್ದಾರೆ. ಹ್ಞೂ ನಾವು ನೋಡಿದ್ರೆ ಏನು ತಲೆ ಕೆಡಿಸ್ಕೊಂಡಿದ್ರೆ ಆರಾಮಾಗಿದ್ದೀವಿ ನೋಡಪ್ಪ. ಹ್ಞೂ ಏನು ಮಾಡ್ತೀಯ ಹೇಳು? ಇವತ್ತು ಮಧ್ಯಾಹ್ನದ ಹೊತ್ತು ಹೋಗಿದ್ದೆ, ಹೋಗಿ ನೋಡ್ಕೊಂಬರೋದಂತ. ಅಲ್ಲೇ ಎಲ್ಲ ರಾಗಿ ತೆನೆ ಎಲ್ಲ ಬಂದು ಅಲ್ಲೇ ಒಣಗೈತೆ, ಎಲ್ಲ ಕುಯ್ಲಿಗೆ ಬಂದವೆ. ಹಾಂ ಅದಕ್ಕೆ ನೋಡಿ ಅತ್ಲಾಗೆ ಯಾರಿಗಾರ ಊರವ್ರಿಗೆಲ್ಲ ಕೇಳ್ಕೊಂಬಂದೆ ಕಣಪ್ಪ ಒಂದ್ ಕಡೆಯಿಂದ. ಹ್ಞೂ ಯಾರು ರಾಗಿ ಕುಯ್ಲು ಮಾಡೋದಕ್ಕೆ ಬರ್ತೀರ ಅಂದ್ರಪ್ಪ ಅಂತ. ಹ್ಞೂ ಅವ್ರು ಯಾರು ಇಲ್ಕಂಡ್ರಂಗಜ್ಜ ಇಲ್ಕಂಡ್ರಂಗಜ್ಜ, ಎಲ್ಲಾರ್ದು ಅವ್ರದ್ದು ಒಪ್ಕೊಂಡಿದ್ದೀನಿ ಇವ್ರದ್ದು ಒಪ್ಕೊಂಡಿದ್ದೀನಿ. ನಾಳೆ ಅವ್ರದ್ದು ಹೋಗ್ಬೇಕು, ನಾಡಿದ್ದಕ್ಕೆ ಗೌಡ್ರದ್ದು ಹೋಗ್ಬೇಕು ಹೊಲಕ್ಕೆ, ಅದು ಇದು ಅಂತ ಹೇಳಿರು. ಯಾರು ಸಿಗ್ಲಿಲ್ಲ. ಇವಾಗ ಸಿಗ್ಲಿಲ್ಲ ಅಂತ ನಾವು ಸುಮ್ಕಾಗ್ಬಿಟ್ರೆ ಆಗಲ್ಲ ಅಲ್ವೇನಪ್ಪ, ಇನ್ನೇನು ಮಾಡ್ತೀಯ? ಹ್ಞೂ ಈಗ ಮಳೆ ಗಿಳ ಬಂದ್ರೆ ಮತ್ತೆ ಮತ್ತೆ ಅದೂ ಅಧ್ವಾನ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಪಕ್ಕದೂರಲ್ಲಿ ಇವನ್ ಚಂದ್ರಣ್ಣಂಗೆ ಹೇಳಿದ್ರೆ ಹೋದ್ಸಲನು ಅವನೇ ಅಲ್ವೇನಪ್ಪ ಒಂದು ಎಂಟು ಒಂಬತ್ತು ಜನ ಕರ್ಕೊಂಬಂದಿದ್ದ ರಾಗಿ ತೆನೆ ಕುಯ್ಲ ರಾಗಿ ಕುಯ್ಯೋದಕ್ಕೆ. ಹ್ಞೂ ಅವನಿಗೆ ಹೇಳ್ಬರೋಣ ಅವನ ಮಾತಂತ ಹೊಲ್ಟಿದ್ದೀನಿ. ಹ್ಞೂ ಹೋಗಿ ಬರ್ತಿದ್ದೀನಿ, ಆಮೇಕಿಂತ ಸಿಗ್ತೀನಿ ಕಣ್ ಹೇಳು. ಅಪ್ಪ ಚಂದ್ರಣ್ಣ ಅಂದ್ರೆ ನಾನು ಉಕ್ಕೆ ಹೊಡಿಯಕ್ಕೆ ಹೋಗ್ತೀನಲ್ಲಪ್ಪ ತೋಟದ್ದು, ಆ ಚಂದ್ರಣ್ಣನ?
ಕಂಡ ಪಾಪ ಆ ಚಂದ್ರಣ್ಣನೇ ಹೋದ್ಸಲನು ಅವನ್ಗೆ ಅಲ್ವೇ ನಾವು ಕರೆದಿದ್ದು, ಅವನ್ಗೆ ಅವನೇ ಒಂದು ಏಳೆಂಟು ಜನ ಕರ್ಕೊಂಡ್ ಪಾಪ ಬಂದಿದ್ದು. ಹ್ಞೂ ನಮ್ಮೂರವರು ಹೋದ್ಸಲಿನೂ ಏನು ಬರಲಿಲ್ಲ ಕಣಪ್ಪ, ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲಾರು ತೇನೆ ರಾಗಿ ಕೊಯ್ಲು ಒಂದೇ ಸಲ ಬಂದ್ಬಿಡುತ್ತೆ ನೋಡಿ ಎಲ್ಲಾರ್ದು. ಹಂಗಾಗಿ ಜಾಸ್ತಿ ಡಿಮ್ಯಾಂಡು ಆ ಟೈಮಲ್ಲಿ. ಹ್ಞೂ ಪುರ್ಸೊತ್ತೆ ಸಿಗಲ್ಲ ಪಾಪ ಯಾರಿಗೂ ಕಣಪ್ಪ. ಇನ್ನೆಲ್ಲಿ ಎಲ್ಲಾರು ಇವಾಗ ಇನ್ನೇನು ರಾಗಿ ಕೊಯ್ಲು ಮಾಡ್ಸೋರಲ್ವೇನಪ್ಪ, ಒಂದ್ರಿಟು ಮಳೆ ಬೇರೆ ಕಡಿಮೆ ಆಗಿರೋದಕ್ಕೂ ಅದಕ್ಕೂ ಇನ್ನೇನು ಎಲ್ಲ ಮಳೆ ಗಿಳೆ ಬಂದತು ಅಂತ ಬಿಡು ಮಾಡ್ಕೊಂಡೈತಂತ ಎಲ್ಲಾರು ರಾಗಿ ಕೊಯ್ಲು ಮಾಡ್ಸೋರೇನೆ. ನಮ್ಮೂರವ್ರಂತೂ ಬಿಡು, ನಿನ್ನೆಯಿಂದನೂ ಆ ನಾಗರಾಜಣ್ಣ ಅವಣ್ಣನೇ ಒಂದು ಒಂದು ಯೋ ಎಂಟೊಂಬತ್ತು ಒಂದು ಹತ್ತು ಜನ ಇದ್ದಾರೆ ನಮ್ಮೂರವ್ರನ್ನೇ. ಹ್ಞೂ ಎಲ್ಲ ರಾಗಿ ಕೊಯ್ಲು ಮಾಡಿಸ್ತಿದ್ರು. ನಾನು ಅಲ್ಲಾಸೆನೆ ಟ್ಯಾಕ್ಟ್ರಿ ತಗೊಂಡು ಹೋದ್ನಲ್ಲ, ಅಲ್ಲಾಸೆನೆ ನೋಡಿದ್ನಲ್ಲ, ಎಲ್ಲ ಅಲ್ಲೇ ಇದ್ದಾರೆ. ಇನ್ನೂ ಒಂದು ಎರಡು ದಿವಸ ಅವ್ರದ್ದೇ ಆಗುತ್ತೆ ಕಣಪ್ಪ. ಹ್ಞೂ ಹಂಗಾಗಿ ಇನ್ನೂ ಪುರ್ಸೊತ್ತಿಲ್ಲ ಕಣ್ ಹೇಳು. ನಾ ನೀನು ಪಕ್ಕದೂರಿಗೆ ಹೋಗ್ಬಿಟ್ಟು ಹೇಳಿ ಬಂದ್ಬಿಡು ಅತ್ಲಾಗಿ. ಹ್ಞೂ ಆ ಚಂದ್ರಣ್ಣಂಗೆ ಹೇಳು. ಹ್ಞೂ ಇನ್ನು ಬರ್ತಾನವನು ಪಾಪ, ನಮ್ದಕ್ಕೆ ಯಾವತ್ತೂ ಬರಲ್ಲ ಅಂತ ಏನು ಹೇಳಿಲ್ಲ. ಆದ್ರೂ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಎತ್ಲಾಗಾದ್ರೂ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಎರಡು ದಿವಸ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ, ಬರ್ತಾರ ಕಣ್ ಹೋಗಿ ಬರಪ್ಪ. ಮಾತ್ರ ಕಂಡೀಷನಾಗಿ ಹೇಳಿ ಬಂದ್ಬಿಡು ಅಣ್ಣಂಗೆ, ಇಂಥ ದಿವಸ ಬರ್ತೀನಂತ ಹೇಳಿದ್ರೆ ಇಂಥ ದಿವಸ ಬಂದ್ಬಿಡ್ಬೇಕಣಪ್ಪ ನೀನು. ಹ್ಞೂ ಮತ್ತೆ ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತ ಮಾತ್ರ ಕಾಯಿಸೋದಕ್ಕೂ ಹೋಗ್ಬೇಡ ನೋಡು, ಇವಾಗಲೇ ಹೇಳ್ತಿದ್ದೀವಿ. ಹ್ಞೂ ಮೋಡ ಮೋಡ ಬೇರೆ ಆಗ್ತೈತೆ, ಮಳೆ ಬರಂಗಾಗುತ್ತೆ. ನಿನ್ನ ಕೈಲಿ ಆದರೆ ಹೇಳು ಒಪ್ಕ, ಇಲ್ಲ ಅಂದರೆ ಬೇಕಾದ್ರೆ ಬೇರೆಯವ್ರಿಗೆ ಯಾರಾದ್ರೂ ನಾವು ಹೇಳ್ಕೊಳ್ತೀವಿ ಅಂತಾನೆ ಹೇಳಿ ಬಂದ್ಬಿಡು, ಅದಕ್ಕೇನಂತೆ. ಹ್ಞೂ ಸರಿ ಕಣ, ಆಯ್ತು ಹೇಳ ಪಾಪ, ನಾನು ಬರೋದೇನಪ್ಪ ಇನ್ನು.
ಇವ್ನು ರಂಗಜ್ಜ ಬರ್ತೀನಿ ಅಂತ ಹೇಳ್ದವನು ಈಟೊತ್ತಾದರೂ ಬರಲಿಲ್ವಲ್ಲ. ಹಾಂ, ಸುಮ್ಕೆ ಅತ್ಲಾಗಿ ನಾನು ಒಬ್ಬನೇ ಹೋಗಿ ಬಂದಿದ್ರು ಆಗ್ತಿತ್ತು. ಇವನೇನು ಬರ್ತಾನೋ ಬರೋಲ್ಲೋ ಒಂದೂ ಗೊತ್ತಾಗ್ಲಿಲ್ಲ ನನಗೆ. ಹಾಂ, ಅಲ್ಲ ಒತ್ತು ಬೇರೆ ಆಗೋಯ್ತು, ಕತ್ಲಾಗ್ಬಿಟ್ರೆ ತಿರ್ಗಾ ನನಗೂ ಯಾವಾಗ ಕಣ್ ಕಾಣಿಸಲ್ಲ ಏನಿಲ್ಲ ಮತ್ತೆ. ಹಾಂ, ಈ ನನ್ನ ಮಗಗೂ ಕಣ್ ಕರೆಕ್ಟಾಗಿ ಕಾಣಿಸಲ್ಲ, ಮತ್ತು ಬೈಕ್ ತಗೊಂಡು ಹೋಗ್ಬಿಟ್ಟು ಎತ್ಲಾಗಾರ ಎತ್ತಾಕ್ಬಿಟ್ರೆ ಏನಪ್ಪ ಮಾಡೋದು? ಸುಮ್ಕೆ ಅತ್ಲಾಗಿ ಎದ್ದಾಡ್ಕೆಲ್ಲ ಹೋದ್ರೂ ಆಗ್ತಿತ್ತು.
ಇವ್ ನೋಡಿದ್ರೆ ನಾನು ಮಂತ ಹೋಗಿದ್ದೀನಿ, ಇವ್ ನೋಡಿದ್ರೆ ಇಲ್ಲಿಂತ ಇವನು ಗೇಟ್ ಹತ್ರ ಬಂದ್ಬಿಟ್ಟು. ಇಲ್ಲ ಲೇ ಶಂಕರಪ್ಪ ಬಾರ ಇಲ್ಲಿ, ಎಲ್ ಮಾಡ್ತಿದೀಯ? ಗೊತ್ತಾಯ್ತು ಕಣ್, ಬಾರೋ ಹೋಗನ್ ಬಾರೋ, ಒತ್ತಾಯ್ತು. ಅಲ್ಲೇ ಕತ್ಲಾಯ್ತಾ ಬೇರೆ ಬಂತು, ನೀನಿನ್ನು ಇಲ್ಲೇ ನಿಂತಿರಲ್ಲ, ನಾನ್ ನೋಡಿದ್ರೆ ಮಂತ ಹೋಗಿ ಹುಡ್ಕೊಂಡ್ ಬಂದೆ.
ಅಲ್ಕಳ್ಳ, ಏನ್ ನಾಟಕ ಮಾಡ್ತೀಯಲ್ಲ ನೀನು? ಹಾಂ, ಮೊದಲು ಮಾತ್ರ ನೀನು ಏನಂತ ಹೇಳಿದ್ ನೀನು? ಹಾಂ, ಡೈರಿ ತಾವಿಂದ ಮಂತ ಹೋಗ್ಬಿಟ್ಟು ಹಾಲಿನ ಕ್ಯಾನೆಲ್ಲ ಕೊಟ್ಟು ವಾಪಸ್ ಬರ್ತೀನಿ ನಾನು, ಇಲ್ಲಿ ಗೇಟ್ ಹತ್ರ ನಿಂತಿರು ಅಂತ ಹೇಳ್ಬಿಟ್ಟು ತಿರ್ಗಾ ನೀನು ಮಂತ ಹೋಗಿ ಹುಡ್ಕೊಂಬಂದೆ ಅಂತ ಹೇಳ್ತೀಯ. ಬರೀ ಸುಳ್ಳು ಹೇಳ್ತೀಯ ಕಳ್ಳ ನೀನು, ತಡ ಮಾಡ್ಕೊಂಡ್ ಬಂದ್ಬಿಟ್ಟು.
ಏ ಸುಳ್ಳು ಹಾಕ್ಲಾ ಹೇಳಣ, ನಿಜ ಕಳ್ಳ. ಹ್ಞೂ ನಿಮ್ ಹೆಂಗಸ್ರಿದ್ರು ಕಣೋ ಮಂತಾವು, ಹೋಗ್ಬೇಕಾದ್ರೆ ಕೇಳು, ಅದ್ ತಿರ್ಗಾ ಬರ್ತೀವಲ್ಲ ಅವಾಗ ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಮಂತ ಹೋಗ್ಬಿಟ್ಟು ಇಲ್ವೇನಮ್ಮ ಶಂಕರಪ್ಪ ಅಂತ ಕೇಳ್ಕೊಂಡು ನೀನ್ ಅಲ್ಲಿಲ್ಲ ಅಂತ ಗೊತ್ತಾದ್ಮೇಲೆ ನಾನು ಇಲ್ಲಿ ಬೈಕ್ ಹೊಡ್ಕೊಂಡ್ ಬಂದಿದ್ದು. ಹ್ಞೂ ಆಯ್ತು ಬಾ, ಇವಾಗ ಚರ್ಚೆ ಮಾಡೇನ್ ಪ್ರಯತ್ನ, ಅಲ್ಲೇ ಒತ್ತಾಗೈತೆ, ಹೋಗನ್ ಬಾರೋ, ಹತ್ತು ಬಾರೋ, ಒತ್ತಾಯ್ತು.
ಲೇ ಬಂದೆ ಕಣ್ ತಡಿಲ್ಲ, ಅದೇ ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತೀಯ? ಓ, ಬರದೇ ತಡ ಮಾಡ್ಕೊಂಡ್ ಬಂದಾನಂತೆ, ಇವಾಗ ಬಂದ್ಬಿಟ್ಟು ನಾಟಕ ಮಾಡ್ತಿದ್ದ ನೀವು ನಾಟಕಗಾರ ನನ್ನ ಮಗ ಇವನು. ಹ್ಞೂ ತಡಿ ಒಂದ್ರಿಟು, ಬೈಕ್ ಓದ್ತದ್ ಬೇಡವಾ ಹಂಗಾರೆ? ಹಾ, ಇವಾಗ ತಡ ಮಾಡ್ಕೊಂಡ್ ಬಂದ್ಬಿಟ್ಟು ಏನ್ ಹಂಗೆ ಇದಾಡಂಗೆ ಆಡ್ತಿದ್ದಾನೆ.
ನೋಡ್ಲಾ ಶಂಕರಪ್ಪ, ಇದೇ ಮನೆ ಏನವ್ರದು ಚಂದ್ರನುಂಗೆ ಇದ್ರೆ ಕೂಗ್ ಕರಿ.
ಎಲ್ಲ ತಡಿಲ, ನನಗೂ ಯಾಕ ಗೊತ್ತಾಗ್ತಿಲ್ಲ ಕಳ್ಳ. ಏನು ಚಂದ್ರನ ಮನೆನೋ ಏನು ಬೇರೆಯವ್ರ ಮನೆನೋ ಅಂತ ಒಂದು ಗೊತ್ತಾಗ್ತಿಲ್ಲ ಕಣಪ್ಪ ನನಗೂ ಯಾಕ. ಹ್ಞೂ, ಅಲ್ಲ ಬಲು ದಿವಸ ಆಗೋಯ್ತು ಕಣೋ ಅವ್ರ ಮಂತ ಬಂದು. ಹ್ಞೂ, ನನಗೂ ಯಾಕೋ ಗೊತ್ತಾಗ್ತಿಲ್ಲ ಕಳ್ಳ ಸರಿಯಾಗಿ.
ಅಲ್ಲ ಏನು ಆಗಲ್ ಕಣ್, ಕೂಗ್ ಕರಿಯೋ. ಹ್ಮ್ ಚಂದ್ರನ ಮನೆ ಇದ್ರೆ ಅವ್ನು ಬರ್ತಾನೆ, ಇಲ್ಲಾಂದ್ರೆ ಬೇರೆಯವ್ರು ಬಂದ್ರೆ ಚಂದ್ರನ ಮನೆ ಅಂತ ಬಂದು ಅಂತ ಹೇಳಿದ್ರೆ ಅವರೇ ತೋರಿಸ್ತಾರೆ ಮನೆನ. ಹ್ಞೂ ನೀನ್ ಅದೇ ಯಾಕೆ ಹಿಂಗೆ ಎದುರುತ್ತಿದ್ಯಾ? ಕೂಗ್ ಕರಿ, ಯಾರಿದ್ದಾರೆ ನೋಡೋಣ. ಹ್ಞೂ
ಇದೆಯಲ್ಲ ನೀನು ಎಂಥ ನನ್ನ ಮಗ ಅಂದರೆ ನೀನು. ಹ್ಞೂ, ನನಗೆ ಮುಂದೆ ಕಳಿಸ್ಬಿಟ್ಟು ಇಲ್ಲಿಂದ ಆರಾಮಾಗಿ ನಿನ್ಕೊಂಡು ಮಾತಾಡ್ತೀಯ ನೀನು. ಹ್ಞೂ.
ಆ ಸುಮ್ಮು ಕರಿಯಲ್ಲದಲ್ಲೇ ಅದೇಟ್ ಮಾತಾಡ್ತೀಯ ನೀನು? ಆಹಾ, ಹೇಳದೊಂದು ಕೆಲಸ ಮಾಡಲ್ ಕಳ್ಳ ನೀನು. ಹ್ಞೂ ಇಲ್ದವೆಲ್ಲ ಮಾತಾಡಕ್ ಚಂದ ನೀನು. ಕೂಗ್ ಕರಿ ಸುಮ್ಕೆ.
ಲೇ ಪಾಪ ಚಂದ್ರಣ್ಣ, ಯಾರಿದ್ದೀರಪ್ಪ ಮನೆ ಒಳಿಕೆ? ಬರ್ರಪ್ಪ ಇಲ್ಲಿ. ಲೇ ಚಂದ್ರಣ್ಣ.
ಏನ್ ರಜಾ, ಏನ್ ಹಿಂಗೆ ಅಪರೂಪಕ್ಕೆ ಮಂತ ಹುಡ್ಕೊಂಬಂದ್ಬಿಟ್ಟಿದ್ದೀರಾ? ಆಗ ರಂಗಜನ ಬಂದ್ಬಿಟ್ಟೈತೆ. ಹಾ, ನಾನು ಇದು ಯಾರಪ್ಪ ಇದು? ನಮ್ಮ ಕುಮಾರಣ್ಣರಪ್ಪ ಅಲ್ವ ನೀವು ರಂಗಜ್ಜ? ಹಾ, ಏನ್ ರಜ ಹಿಂಗ್ ಬಂದ್ಬಿಟ್ಟಿದ್ದೀರಾ ಮಂತಾವ? ಬರ್ರಿ ಒಳಿಗ್ ಬರ್ರಿ. ಓ, ಅದ್ಯಾಕೆ ಆಚೆ ಕಡೆ ನಿನ್ಕೊಂಬಿಟ್ಟು ಹಿಂಗ್ ಕೂತ್ಕೊಳ್ತಿದ್ದೀರಾ? ಬರ್ರಾಜ ಒಳಿಕೆ. ನಾನು ಇದು ಯಾರಪ್ಪ ಇದು ಚಂದ್ರಣ್ಣ ಚಂದ್ರಣ್ಣ ಅಂತ ಆವಾಗ್ಲಿಂದ ನಾನು ಕೂಕಡ್ತಿದಾರಲ್ಲ ಅಂತ ನಾನು ಬರ್ತಿದ್ದೀನಿ ಆಚೆ ಕಡೆ. ಹ್ಞೂ ಬರ್ರಾಜ ಒಳಿಕ್ ಬರ್ರಾಜ. ಅದೇನು ಸಮಾಚಾರ ಹಿಂಗ್ ಬಂದ್ಬಿಟ್ಟಿದ್ದೀರಲ್ಲ ಮಂತ್ ಕಡೆ?
ಲೇ ಸಮಾಚಾರ ಇನ್ನೇನಿಲ್ಲ ಕಣ್ಲ ಪಾಪ ಲೇ. ಏ ನಿನ್ನಿಂದಾನೇ ಒಂದ್ ರೇಟು ಕೆಲಸ ಆಗ್ಬೇಕಿತ್ತು ಕಣಪ್ಪ, ಅದಕ್ಕೆ ನಿಂತವ ಬುಡ್ಕೊಂಬಂದೆ ಕಣ್ಲ ಮಗ. ಹ್ಞೂ
ನನ್ನಿಂದ ಕೆಲಸ ಆಗ್ಬೇಕಿತ್ತ? ಇದೊಳ್ಳೆ ಚೆನ್ನಾಗಾಯ್ತು ಕಣಪ್ಪ. ಹಾಂ, ಈಗ ರಜಾ ಅದೇನಾರ ಕೆಲಸ ಇದ್ರಿ ಮಾಡ್ಕೊಡೋಣಂತೆ, ಬೇಕಾದ್ರೆ ಅದೇನು ಮಾತಾಡೋಣಂತೆ. ಬರ್ರಿ ಆಚೆ ಕಡೆ ನಿನ್ಕೊಬೇಡ್ರಿ. ಹ್ಞೂ, ನಮ್ಮ ಹೆಂಗಸ್ರಿದಾರೆ ಹೇಳ್ತೀನಿ, ಟೀ ಕಾಸು ಕೊಡ್ತಾರೆ. ಅಪರೂಪಕ್ಕೆ ಬಂದಿದ್ದೀರಾ ಪಾಪ ನಮ್ಮ ಮಂತಾವ. ಬರ್ರಜ ಮೊದಲು ನೀರು ಕುಡ್ದು ಟೀಗಿ ಕುಡ್ಕೊಂಡು ಒಂದ್ ಗಳಿಗೆ ಮಾತಾ ಕೂತ್ಕೊಂಡು ಮಾತಾಡಿ ಅದೇನು ಹೇಳಿರಂತೆ ಬರ್ರಿ ಒಳಿಕೆ. ಹ್ಞೂ, ಇಲ್ಲ ಆಚೆ ಕಡೆ ನಿನ್ಕೊಬೇಡ್ರಿ.
ಇಲ್ ಕಳ್ಳ ಪಾಪ, ಇವಾಗ ಒಳಗ್ ಬಂದು ನಾವು ಟೀಗಿ ಕುಡ್ಕೊಂಡು ಮಾತಾಡೋಷ್ಟು ಪುರ್ಸತ್ತಿಲ್ಲ ಕಣ್ಲ ಪಾಪ ಲೇ. ಹ್ಞೂ ಏನಂದ್ರೆ ಒಂದ್ ರೇಟು ಅದೇ ಕಣ್ಲ ಪಾಪ, ಎಲ್ಲಾದ್ರೂ ರಾಗಿ ಕುಯ್ಲು ಮಾಡ್ಸೋದಕ್ಕೆ ಆಳುಗಳಿಗೆ ಏನಾರು ಕರ್ಕೊಂಡು ಹೋಗ್ತಿದ್ಯೋ ನೀನು, ಇಲ್ಲ ಬೇರೆಯವ್ರದಕ್ಕೆ ಏನಾರು ಹೋಗ್ತಿದ್ರೋ ಏನೋ ಇಲ್ಲ ಅಂತ ಕೇಳೋದಕ್ಕೆ ಬಂದೆ ಕಣಪ್ಪ. ಹ್ಞೂ ನಮ್ದು ಒಂದ ಮೂರ್ ಎಕರೆ ರಾಗಿ ಇದು ಕಟಾವ್ ಮಾಡ್ಬೇಕಿತ್ತು, ರಾಗಿ ಕುಯ್ಲಿಕ್ಕೆ ಬಂದಿತ್ತು, ರಾಗಿ ತೆನೆ ಕುಯ್ಬೇಕಿತ್ತು. ಅದಕ್ಕೋಸ್ಕರ ನಮ್ಮೂರಲ್ಲಿ ಒಂದ್ ರೇಟು ಆಳುಗಳು ಯಾರು ಸಿಗ್ತಾನೆ ಇಲ್ಲ. ಹ್ಞೂ ಎಲ್ಲಾ ಕಡೆನೂ ರಾಗಿ ಕುಯ್ಲು ಮಾಡ್ಸೋರೆ ನೋಡು, ಹಂಗಾಗಿ ಯಾರು ಸಿಗ್ತಾ ಇಲ್ಲ ಕಣ್ಲ ಮಗ. ಅದಕ್ಕೋಸ್ಕರ ನಿಂತ ಹುಡ್ಕೊಂಬಂದು ನಮ್ಮ ಹುಡುಗ ಹಂಗಂತಾನೆ ಹೇಳ್ದ ಕುಮಾರಣ್ಣ. ಹ್ಞೂ ನಮ್ಮ ಚಂದ್ರಪ್ಪನ ಹತ್ರ ಹೋಗ್ರಿ, ಅವನು ನೋಡಿ ಕರ್ಕೊಂಬರ್ತಾರೆ ಜನಗಳಿಗೆ, ಅವ್ರಿಗೆ ಕರ್ಕೊಂಬರ್ರಿ. ಹೋದ ವರ್ಷನೂ ಅಂದೆ, ಇನ್ನೇನು ನಿನ್ಗೆ ಅಲ್ವೇನಪ್ಪ ಕರ್ಕೊಂಡು ಹೋಗಿದ್ದು ನಾವು, ನೀನೇ ಅಲ್ವಾ ಎಲ್ಲರಿಗೂ ಆಳುಗಳಿಗೆಲ್ಲ ಕರ್ಕೊಂಬಂದಿದ್ದು ಪಾಪ. ಅದಕ್ಕೋಸ್ಕರ ನಿಂತವಲೆ ಹುಡ್ಕೊಂಬಂದು ಕಡ್ಲ ಮಗಲೇ. ಹ್ಞೂ
ಅಲ್ಲ ಕಣ್ರಂಗಜ್ಜ, ನೀನು ಇವಾಗ ಬರ್ತಿದ್ಯಲ್ಲ ಅಜ್ಜ ನೀನು? ಆ ಒಂದು ಅರ್ಧ ಗಂಟೆ ಮುಂಚೆನಾದರೂ ಬರೋದಲ್ವೇನಜ್ಜ? ಇವಾಗಿಂದನು ನಾನು ನಾಳೆ ಆ, ರಾಗಿ ತೆನೆ ಕೊಯ್ಯೋದಕ್ಕೆ ನಮ್ಮೂರವ್ರದ್ದೇ ಒಂದು ಒಂದು ಎರಡು ಎಕರೆ ಇತ್ತು, ಅದಕ್ಕೆ ಒಪ್ಕೊಂಬಿಟ್ಟಲ್ಲಜ್ಜ. ಹಾಂ, ಎಂಥ ಕೆಲಸ ಆಗೋಯ್ತು. ಮುಂಚೆನೆ ಬಂದಿದ್ರೆ ನಿಮಗೆ ನಾಳೆ ನಿಮ್ದಕ್ಕೇನೆ ಬರ್ತಿದ್ವಪ್ಪ. ಹ್ಞೂ, ನಮ್ಮ ಜನಗಳು ಒಂದು ಏಳೆಂಟು ಜನ ಇದ್ದಾರೆ, ಎಲ್ಲರೂ ಬಂದು ಅತ್ಲಾಗಿ ತೆನೆ ಎಲ್ಲ ಕುಯ್ದು ಬರ್ತಿದ್ದು. ನೀನು ಇವಾಗ ಹೇಳ್ತಿದ್ಯಾ ಇಲ್ಲ ಬೆಳಿಗ್ಗೆ ಇನ್ನೊಂದು ನಮ್ಮ ತೋಟ ಇದು ಉಕ್ಕೆ ಹೊಡಿಯೋಕೆ ನಿಮ್ಮ ಮಗ ಬಂದಿದ್ದ ಕುಮಾರಣ್ಣ, ಅವನ ಕೈಲಾದ್ರೂ ಹೇಳ್ ಕಳ್ಸೋದಲ್ವಾ? ಹಾ, ಇವಾಗ ಬಂದು ಹೇಳ್ತಿದ್ಯಲ್ಲ ಅಜ್ಜ, ಎಂಥ ಕೆಲಸ ಆಗೋಯ್ತು ಇವಾಗ?
ಏನ್ ಮಾಡದ ಪಾಪಲೇ, ನಮಗೂ ಗೊತ್ತಾಗಿಲ್ಲ ಕಡ್ಲ ಮಗಲೇ. ಹ್ಞೂ, ನಾನು ಇನ್ನೂ ಒಂದು ವಾರನಾರ ಬಿಟ್ಕೊಂಡಾದ್ರೂ ತೆನೆ ಎಲ್ಲ ಕುಯ್ಬೋದು, ಇನ್ನೇನು ರಾಗಿ ಎಲ್ಲ ಇನ್ನೂ ತೆನೆ ಒಣಗಿಲ್ಲ ಅನ್ಕೊಂಡು ನಾನು ಸುಮ್ಕಾದೆ. ಏ ಸುಮ್ಕೆ ಹೋಗ್ ಬರೋಣಂತ ಹೊಲದ ಕಡೆ ಇನ್ನೇನು ಮಾಮೂಲಿ ಹೋಗ್ತಿದ್ನಲ್ಲ, ಹೋಗಿ ನೋಡಿದ್ರೆ ಅಲ್ಲೇ ಎಲ್ಲ ತೆನೆ ಎಲ್ಲ ಕುಯ್ಲಿಕ್ಕೆ ಬಂದಿದ್ದಾವೆಲ್ಲ ಒಣಗಿ. ಅದಕ್ಕೋಸ್ಕರ ಇನ್ನೇನಪ್ಪ ಮಾಡೋದು ಅತ್ಲಾಗಿ. ಹ್ಞೂ, ಇನ್ನೇ ಮಳೆನೂ ಒಂದ್ ಸ್ವಲ್ಪ ಕಡಿಮೆ ಆಗೈತಲ್ಲ, ಇನ್ನೇನು ಮಳೆ ಇಲ್ದರೆ ಟೈಮಲ್ಲಿ ನೋಡ್ಬಿಟ್ಟು ಅತ್ಲಾಗಿ ಕಟಾವು ಮಾಡಿಸ್ಬಿಡೋಣ ಅಂತ ನಮ್ಮೂರವ್ರಿಗೆ ಕೇಳದೆ ಯಾರೂ ಸಿಗ್ಲಿಲ್ಲ, ಅದಕ್ಕೆ ನಿಂತ ಹುಡ್ಕೊಂಬಂದು ಕಣ್ಣ ಮಗ. ಹ್ಞೂ, ಮೊದ್ಲೇ ಗೊತ್ತಾಗಿದ್ರೆ ನಮ್ಮ ಕುಮಾರಣ್ಣಂಗೆ ಹೇಳ್ತಿದ್ದೆ, ಪಾಪ ಅವ್ನು ಹೇಳ ಬರೋನು ನಿನ್ಗೇನೆ.
ಹ್ಞೂ ಸರಿ ಕಣಜ್ಜ, ಆಯಿತು, ಇವಾಗ ಇರಲಿ, ಆಗೋದು ಆಗೋಗೈತೆ, ಏನು ಮಾಡೋಕ್ಕಾಗಲ್ಲ ಇವಾಗ. ಹ್ಞೂ, ಒಂದು ಅರ್ಧ ಗಂಟೆ ಮುಂಚೆ ಬಂದಿದ್ರೆ ಅತ್ಲಾಗ ನಿಮ್ದಕ್ಕೆ ಬರ್ತಿದ್ದೆ ನಾಳೆ ನಾನು. ಒಂದು ಏಳು ಎಂಟು ಜನ ಕರ್ಕೊಂಡು ಬರ್ತಿದ್ದು ಅಂತ. ಹ್ಞೂ, ಇವಾಗ ಒಂದು ಕೆಲಸ ಮಾಡು. ಹ್ಞೂ, ಆರಾಮಾಗಿ ಹೇಳ್ಬೇಕಂದ್ರೆ ಒಂದು ಇವತ್ತು ನಾಳೆ ಆಗಲ್ಲ, ನಾಡ್ದು ಬೇಕಾದರೆ ಒಂದು ಏಳು ಎಂಟು ಜನಕ್ಕೆ ಬೇಕಾದ್ರೆ ನನ್ನ ಜೊತೆ ಕರ್ಕೊಂಡು ಬರ್ತೀನಿ. ಬೇಕಾದರೆ ನೀನು ಹ್ಞೂ ಅಂದರೆ ನಾಡ್ದು ಕರ್ಕೊಂಬರ್ತೀನಿ, ಇಲ್ಲ ಅರ್ಜೆಂಟ್ ಏನಾರು ಐತಿ ಅಂದರೆ ಬೇಕಾದ್ರೆ ಬೇರೆಯವ್ರಿಗಾರ ಕರ್ಕೊಂಡು ನಾಳೆ ಕುಯ್ಲು ಮಾಡಿಸ್ಕೊಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ನಾನು ಇರೋದು ಇದ್ದಂಗೆ ಹೇಳ್ಬಿಡ್ತೀನಿ, ನಾನು ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ, ಇನ್ನೊಂದು ವಾರ ಬಿಟ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳೋದು ಹ್ಞೂ ಅವೆಲ್ಲ ಇಲ್ಲ, ಇರೋದನ್ನ ಕರೆಕ್ಟಾಗಿ ಹೇಳ್ಬಿಡ್ತೀನಿ. ನಾಡ್ದಕ್ಕೆ ಬೇಕಾದರೆ ನಿಮ್ದಕ್ಕೆ ಬರ್ತೀನಿ. ನಾಳೆ ಪಾಪ ಅವರು ನೆಮ್ಕೆಯಿಂದ ಹೇಳೋಗಿದ್ದಾರೆ, ಅವ್ರದಕ್ಕೆ ಹೋಗ್ಬೇಕಂಡ್ರಂಗಜ್ಜ, ಬೇಜಾರಂತೂ ಮಾಡ್ಕೋಬೇಡ. ಹ್ಞೂ
ಬೇಜಾರು ಇನ್ನೇನು ಕಪ್ಪ ಮಾಡ್ಕೊಳಣ. ಹ್ಞೂ, ತಪ್ಪು ನಮ್ದೆ ಕಣ್ ಹೇಳು, ನಾವ್ ಹೇಳೋದ್ ಹೇಳ್ತೀವಿ, ಒಂದ್ ರೇಟು ಮುಂಚಿತವಾಗ್ಲೇ ಹೇಳಿದ್ರೆ ಅದೊಂಥರ. ಇವಾಗ ಆಯ್ತು ಕಣ್ಲ ಮಗ, ಬೇಜಾರು ಇನ್ನೇನಕ್ ಮಾಡ್ಕೊಳಣ. ಈಗಳಲ್ಲೇ ಪಾಪ ಇವಾಗ ನಾಡ್ದು ಬರ್ತೀನಂತ ಹೇಳ್ತಿದ್ಯಲ್ಲ, ಮಾತ್ರ ನಾಡ್ದು ಮಾತ್ರ ಮರಿಬಾರ್ದು ನೋಡಪ್ಪ. ಎಂಟು ಜನ ಕರ್ಕೊಂಬರ್ತೀನಂತ ಹೇಳ್ತಿದ್ಯಾ, ಎಂಟು ಜನ ಕರ್ಕೊಂಡು ಬಂದ್ಬಿಡು, ನೀನು ಹೇಳ್ತೀನಿ. ಎದ್ದಡ್ಕೆಲ್ಲ ನೀನು ಬಂದ್ಬಿಡ್ರಿ. ಹ್ಞೂ ಅಲ್ಲೇ ಪಾಪ ಚಂದ್ರಣ್ಣ ನೋಡಿ, ಇವಾಗಲೇ ಇನ್ನೊಂದು ಮಾತು ಹೇಳ್ತಿದ್ದೀನಿ, ನಿನ್ ಮೇಲೆ ನಂಬಿಕೆಯಿಂದ ನಾನು ಹೇಳೋಗ್ತಿರೋದು. ಹ್ಞೂ, ನೀನು ಮತ್ತೆ ನಾಡ್ದು ಬರ್ತೀನಂತ ಹೇಳ್ಬಿಟ್ಟು ನೀನು ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ, ಆಚೆ ನಾಡ್ದು ಬರ್ತೀನಿ, ಇನ್ನೊಂದು ವಾರ ಬಿಟ್ಟು ಬರ್ತೀನಿ ಅಂತ ಮಾತ್ರ ಸುಳ್ಳು ಹೇಳಂಗಿಲ್ಲ ನೋಡಪ್ಪ. ಇವಾಗಲೇ ಹೇಳ್ತಿದ್ದೀನಿ, ಮತ್ತೆ ಕರೆಕ್ಟಾಗಿ ಹೇಳ್ಬಿಡ್ಬೇಕು ಅದು ಇದ್ದಂಗೆ. ಮತ್ತೆ ಬೇರೆಯವ್ರೆಲ್ಲ ಒಪ್ಕೊಂಡು ನಮ್ದಕ್ಕೆ ಸುಳ್ಳು ಹೇಳ್ಕೊಂಡು ನೀನು ದಿನ ಎಲ್ಲ ತಳ್ಕೊಂಡು ಹೋಗೋದು ಬೇಡ. ಹಂಗೇನಾದ್ರೂ ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ಇವಾಗಲೇ ಹೇಳ್ಬಿಡು, ಬೇರೆಯವ್ರಿಗಾರ ಕರ್ಕೊಳ್ತೀವಿ ನಾವು. ಹ್ಞೂ.
ಕಣಜ್ಜ, ಚೆನ್ನಾಗಿ ಮಾತಾಡ್ತೀಯ ಕಣಜ್ಜ ನೀನು ಒಂದ್ರಿಟ್ಟು. ಅಲ್ಲ, ಹೋದ ವರ್ಷ ನಾನು ನಿಮ್ದಕ್ಕೆ ರಾಗಿ ಕುಯ್ಲಿಗೆ ಆಳ್ಗಳಿಗೆಲ್ಲ ಕರ್ಕೊಂಡು ನಾನು ಬಂದಿದ್ನಲ್ಲ, ಕರೆಕ್ಟಾಗಿ ಇಂಥ ದಿವಸ ಬರ್ತೀನಂತ ಹೇಳಾದ್ಮೇಲೆ ಇಂಥ ದಿವಸ ಬಿಟ್ಟು ಬೇರೆ ಯಾವತ್ತಾದ್ರೂ ಬಂದಿದ್ನ ಅವತ್ತನೇ ಬಂದಿದ್ನ? ಹಾಂ, ನಾನು ಇರೋದನ್ನ ಕರೆಕ್ಟಾಗಿ ಹೇಳ್ಬಿಡ್ತೀನಿ, ನಿಜ ಹೇಳ್ಬಿಡ್ತೀನಿ. ನನ್ನ ಹತ್ರ ಸುಳ್ಳು ಗೀಳು ಹೇಳೋದಲ್ಲ. ನಾಡ್ದು ಬರ್ತೀನಿ ಅಂದಮೇಲೆ ನಾನು ಬರ್ತೀನಿ, ನೀನು ತಲೆ ಕೆಡಿಸ್ಕೊಬೇಡ, ಹೋಗು.
ಕಳ್ಳ ಪಾಪ, ನಾಡ್ದು ಇವ್ರದ್ದಾದ್ಮೇಲೆ ನಮ್ದು ಆಚೆ ನಾಡ್ದು ಒಂದು ಸ್ವಲ್ಪ ನಮ್ದು ಒಂದು ಮೂರ್ನಾಲ್ಕು ಎಕರೆ ಐತೆ, ನಮ್ದು ಒಂದು ಸ್ವಲ್ಪ ಕಟಾವು ಮಾಡಿಬಿಡ್ರಿ.
ಸರಿ ಕಣ, ಆಯ್ತು ಹೇಳಜ್ಜ. ಇನ್ನೇನು ಬೇರೆಯವ್ರು ಯಾರು ನಮ್ಮೂರವ್ರು ಯಾರು ಸದ್ಯ ಹೇಳಿಲ್ಲ ಸದ್ಯ. ಹ್ಞೂ, ನಾಡ್ದು ರಂಗಜ್ಜಾರ್ದು ಕಟಾವು ಮಾಡಿಬಿಟ್ಟು ಕುಯ್ಲು ಮಾಡಿಬಿಟ್ಟು ಆಚೆ ನಾಡ್ದು ನಿಮ್ದಕ್ಕೆ ಬರ್ತೀವಿ ಕಣ್ ಹೇಳು. ಹ್ಞೂ.
ಸರಿ ಕಣ್ಲ ಪಾಪ, ಆಯ್ತು, ಇವಾಗ ಹೇಳಿದೀವಲ್ವಾ? ಹ್ಞೂ, ನಾಡ್ದು ಬಂದ್ಬಿಡಪ್ಪ.
ಇನ್ನೇನ್ ಬರೋದೇನಪ್ಪ, ಗೊತ್ತಾಯ್ತು. ಕತ್ಲಾಗ್ಬಿಟ್ರೆ ನಮ್ಗೆ ಬೈಕ್ ಓಡ್ಸಕ್ಕಾಗಲ್ಲ ಕತ್ಲೇಲಿ. ಹ್ಞೂ ಬರ್ತೀವಿ.
ಆ, ಬರ್ರಾಜ, ಅಪರೂಪಕ್ಕೆ ಬಂದಿದ್ರ ಒಂದ್ರಿಟು ಟೀನಾರು ಕಾಸು ಕೊಡ್ತಾರೆ, ಟೀ ಗೀ ಕುಡ್ಕೊಂಡು ಹೋಗಿರಂತೆ. ಅದೇನು ಅರ್ಜೆಂಟ್ ಮಾಡ್ತೀರಾ? ಬಂದಾಗ್ಲಿಂದ ಒಂದ್ ಗಳಿಗೆ ಕೂತ್ಕೊಂಡ್ ರಜಾ ಅಂದ್ರೂ ಕೂತ್ಕೊಳ್ತಿಲ್ಲ ಏನಿಲ್ಲ ನೀವು.
ಏ ಬೇಡ ಕಣ್, ಸುಮ್ಕಿರ್ಲ ಪಾಪಲೇ, ಗೊತ್ತಾಗ್ಬಿಡುತ್ತೆ ನಮ್ಗೂನು. ಕೆಲ್ಸಗಳಿದಾವೆ ಮಂತವ, ಹೋಗಿ ಕೆಲ್ಸಗಳು ಅದು ಇದು ಅಲ್ಲಲ್ಲೇ ಬಿಟ್ಟು ಬಂದಿದ್ದೀವಿ ಕಣ ಮಗ. ಹ್ಞೂ ಹಸುಗಳ್ನ ಬೇರೆ ನೋಡ್ಕೋಬೇಕು, ಹಸುಗಳಿಗೆ ಮೇವ್ ಹಾಕ್ಬೇಕು ತಿರ್ಗಾ ನಾವು, ಗೊತ್ತಾಗುತ್ತೆ. ಹ್ಞೂ ಬರ್ತೀವಿ ಕಾ. ಹ್ಞೂ ನಾಳೆದ್ ಬಂದ್ಬಿಡಪ್ಪ. ಇನ್ನೇನು ಫೋನ್ ನಂಬರು ನಮ್ಮ ಹುಡುಗಂದು ಐತೆ ಕುಮಾರಣ್ಣಂದು, ಆ, ನಿಂತ ನಿನ್ನ ನಂಬರು ನಮ್ಮ ಕುಮಾರಣ್ಣನ ಹತ್ರ ಐತೆ, ಅವನ ಕಡೆಯಿಂದ ಫೋನ್ ಮಾಡಿಸ್ತೀವಿ. ಹಾಂ.